Welcome to YouTube channel. Bigg Boss season 12ರ ಸ್ಪರ್ಧಿಗಳಾದ ಚಂದ್ರಪ್ರಭಾ ಮತ್ತು ನೋಡ್ರಿ, ಚಂದ್ರಪ್ರಭಾ, ಗಿಲ್ಲಿ ನಟ, ನಮ್ಮ ಅನಿಸಿದ ಹಾಗೆ ಗಿಲ್ಲಿ ನಟ ಹಾಗೂ ಮಾಳು ನಿಪನಾಳ್ ಸಿಂಗರ್ ಆಗಿರುತ್ತಾರೆ, ಜಾನಪದ ಸಿಂಗರ್ ಇವರು ಮಾಳು ನಿಪನಾಳ್. ಹಾಗೆ ಧನುಷ್ ಗೀತಾ ಧಾರಾವಾಹಿಯಿಂದ ಇವರು ಪ್ರಖ್ಯಾತಿಯನ್ನು ಹೊಂದಿರುವವರು ಆಗಿರುತ್ತಾರೆ. ಹಾಗೆಯೇ ಜೊತೆಗೆ ಅಶ್ವಿನಿ ಗೌಡ ಇವರು 25 ಧಾರಾವಾಹಿಗಳನ್ನು ಮಾಡಿದ್ದಾರೆ. ಮತ್ತು ಅಭಿಷೇಕ್ ರವರು ಬಿಗ್ ಬಾಸ್ 12ರ ಕೊನೆಗೆ ಬಂದಿದ್ದಾರೆ. ವಧು ಧಾರಾವಾಹಿ ಮೂಲಕ ಮಿಂಚಿದ್ದಾರೆ. ಮಿರ್ಚಿ RJ Amit ಇವರು ಸ್ಪರ್ಧಿಯಾಗಿದ್ದಾರೆ. ಹಾಗೂ ಕಾವ್ಯ ಶೈವ ಕೆಂಡ ಸಂಪಿಗೆ ಧಾರಾವಾಹಿ ಮೂಲಕ ಪ್ರಖ್ಯಾತಿಯಾಗಿದ್ದಾರೆ. ದೊಡ್ಡ ಮನೆಗೆ ಒಬ್ಬ ಮಲ್ಲಮ್ಮ ಬಂದಿದ್ದಾರೆ. ಇವರು ಕೂಡ ಒಬ್ಬ ಕರಿಬಸಪ್ಪ ಇವರು ಬಾಡಿ ಬಿಲ್ಡರ್ ಫೇಮಸ್ ಆಗಿದ್ದಾರೆ. ರಕ್ಷಿತಾ ಶೆಟ್ಟಿಯವರು ಹಾಗೂ ಇನ್ನಿತರ ಹಲವಾರು ಮಹನೀಯರು ಸಹ ಬಿಗ್ ಬಾಸ್ಗೆ ಬಂದಿದ್ದಾರೆ. ಆಗ ಡಾಗ್ ಸತೀಶ್ ಅವರು, ಇದು ಅವರು ನಾಯಿಯ ತಳಿಗಳನ್ನು ಮಾಡುವಲ್ಲಿ ಯಶಸ್ವಿಯಾಗಿದ್ದ. ಕಾಕ್ರೋಚ್ ಸುಧಿಯವರು ಟಗರು ಚಿತ್ರ ಮೂಲಕ ಖ್ಯಾತಿಯನ್ನು ಗಳಿಸಿದ್ದಾರೆ. ಮಂಜು ಭಾಷಿಣಿಯರವರು ಇವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ನಟನೆ ಮಾಡಿದ್ದಾರೆ. ರಾಶಿಕಾ ಶೆಟ್ಟಿಯವರು ಸಹ ಯೋಗರಾಜ್ ಭಟ್ ನಿರ್ದೇಶನ ಮನದ ಕಡಲು ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ನಿರೂಪಕಿ ಜಾಹ್ನವಿಯವರು ಸಹ ನಿಮಗೆ ಗೊತ್ತಿರಬಹುದು. ಇವರು ಕೂಡ ನಿರೂಪಕಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಮತ್ತು ಇನ್ನು ಬಿಗ್ ಬಾಸ್ ಮನೆಯನ್ನು ನೋಡುವುದಾದರೆ ಫುಲ್ ಕಲರ್ಫುಲ್ ಆಗಿ ಆರ್ಟ್ ಆರ್ಕಿಟೆಕ್ಚರ್ ಎಲ್ಲ ಕರ್ನಾಟಕದ ಎಲ್ಲ ಒಂದು ಕ್ರೀಡೆಗಳನ್ನು ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಮತ್ತು ಬಿಗ್ ಬಾಸ್ ಸೀಸನ್ 12 ಮಹತ್ವಪೂರ್ಣವಾಗಿ ಹೊರಹೊಮ್ಮಿದ್ದು, ಇದಕ್ಕೆ ಯಶಸ್ಸು ಸಿಗಲೆಂದು ಹಾರೈಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.